ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಒಂದು ಬಹಳ ವಿಸ್ಮಯಕಾರಿ ಸಂಗತಿ ಮತ್ತು ವಿಸ್ಮಯಕಾರಿ ದೃಶ್ಯ karnataka ರಾಜ್ಯ ಮತ್ತು ದಕ್ಷಿಣ ಭಾರತದಲ್ಲಿಯೇ ಒಂದು ಮಹಾಪವಾಡ ಪುರುಷದ ಪುಣ್ಯಕ್ಷೇತ್ರವಾದಂಥ ಡಾಕ್ಟರ್ ಮುರುಘರಾಜೇಂದ್ರ ಮುಗುಳ್ಕೋಡ ಮಠದ ವೈಶಿಷ್ಟ್ಯ ನೋಡಿ ಅಲ್ಲಿ ನೆರೆದಿದ್ದ ಲಕ್ಷಾಂತರ ಜನ ತಲೆ ಮೇಲೆ ರೊಟ್ಟಿ ಬುಟ್ಟಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು ಮಹಾಸ್ವಾಮಿಗಳು. ಅವರ ಪ್ರತಿಯೊಂದು ಪವಾಡ ದೃಶ್ಯಗಳು, ಅವರು ಮಾಡುತ್ತಿರುವ ಕಾರ್ಯ ಸಾಧನೆಗಳು, ಸರ್ವ ಧರ್ಮದ ಭಾವೈಕ್ಯತೆಯ ಸಂಕೇತದ ಮಠ, ಆ ಮಠದ ವಿಸ್ಮಯಕಾರಿ ಘಟನೆಗಳು ನಾವು ಅಲ್ಲಿ ಪ್ರತ್ಯಕ್ಷ ಭೇಟಿ ಕೊಟ್ಟಾಗ ನಮಗೆ ನಾವು ದಿಗ್ಭ್ರಮೆ ಆಯಿತು ವೀಕ್ಷಕರೇ. ಯಾಕಂದರೆ ನನ್ನ ಐವತ್ತು ವರ್ಷದ ಜೀವನದಲ್ಲಿ ಇಂಥ ಒಂದು ಮಹಾ ಪವಾಡ ಪುರುಷರು ಮತ್ತು ಇಷ್ಟೊಂದು ಲಕ್ಷಾಂತರ ಜನ ಭಯಭಕ್ತಿಯಿಂದ ಬಂದು ಅಲ್ಲಿ ಪಾಲ್ಗೊಂಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಕನಿಷ್ಠ ಇಲ್ಲಂದ್ರೂ ಕೋಟ್ಯಾಂತರ ರೊಟ್ಟಿಗಳನ್ನು ತಮ್ಮ ತಲೆ ಮೇಲೆ ರೊಟ್ಟಿ ಬುಟ್ಟಿ ಕಾರ್ಯಕ್ರಮದಲ್ಲಿ ದಕ್ಷಿಣ karnataka ದ ಪ್ರತಿಯೊಂದು ಹಳ್ಳಿಗಳಿಂದ, ರಾಜ್ಯಗಳಿಂದ ತಂಡೋಪತಂಡವಾಗಿ ಬಂದು ಅಲ್ಲಿ ತಮ್ಮ ಪೂಜ್ಯ ವಂದನೆ ಕಾರ್ಯಕ್ರಮಗಳನ್ನ ಗುರುವರ ಗುರುಗಳ ಸಮಕ್ಷಮ ಅದನ್ನು ಅರ್ಪಣೆ ಮಾಡಿದ್ದು ರಾಶಿ ರಾಶಿ ತಾವು ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಯಾಕಂದರೆ ನಮ್ಮ ನಂಬರ್ ಒನ್ ಚಾನಲ್ ಬಗ್ಗೆ ಬಹಳ ತುಂಬ ಅಭಿಮಾನದಿಂದ ಆಶೀರ್ವಾದ ಮಾಡಿದ್ದಾರೆ ಮಹಾಸ್ವಾಮಿಗಳು. ಆ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಈ ನಮ್ಮ ಚಾನಲ್ ಇನ್ನೂ ಬೆಳೆಯಲಿ ಅಂತ ಹೇಳಿದ್ದಾರೆ. ಅವರ ಆಶೀರ್ವಾದ ಸದಾ ನಮ್ಮ ನಂಬರ್ ಒನ್ ಜೊತೆ ಇದೆ ವೀಕ್ಷಕರೇ. ನಾವು ಅಲ್ಲಿ ಹೋದಂಥ ಭೇಟಿ ಕೊಟ್ಟಾಗ ಅವರು ನಮ್ಮ ಚಾನಲ್ ಜೊತೆ ಮತ್ತೊಮ್ಮೆ ಮಾತಾಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಈ ಸ್ವಾಮೀಜಿಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಅಲ್ಲಿ ಯಾವುದೇ ಜಾತಿ ಮತ ಪಂಥ ಇಲ್ಲ. ಇಸ್ಲಾಂ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಅನೇಕ ದಲಿತ ದಲಿತ ಸಂಘದವರು, ಅನೇಕ ಮಹಾನ್ ಲಿಂಗಾಯತ ಮಹಾಸ್ವಾಮಿಗಳು, ವೀರಶೈವರು, ಬ್ರಹ್ಮಾಂಡ ಮಹಾಸ್ವಾಮಿಗಳು, ಅನೇಕ ಮಹಾಸ್ವಾಮಿಗಳು ನೆರೆದಿದ್ದು ಅಲ್ಲಿ ಪ್ರತಿ ಭಕ್ತರು ಸಹಿತ ಯಾವ ಧರ್ಮ ಜಾತಿವಿಲ್ಲದೆ ತಮ್ಮ ಮನೆಯಲ್ಲಿ ರೊಟ್ಟಿ ಬುಟ್ಟಿಗಳನ್ನು ಮಾಡಿಕೊಂಡು ಆ ಬಿಳಿ ಬಟ್ಟೆ ಮೇಲೆ ತಲೆ ಮೇಲೆ ಹಾಕ್ತು ಲಕ್ಷಾಂತರ ಜನರು ಹಾಕಿಕೊಂಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಮುಗುಳ್ಕೋಡ ಮಠ. ದಯವಿಟ್ಟು karnataka ಆಗಲಿ ಭಾರತ ದೇಶದ ಪ್ರತಿಯೊಬ್ಬರೂ ಸಹಿತ ಅಲ್ಲಿ ಭೇಟಿ ಕೊಟ್ಟು ನೋಡುವಂಥ ಒಂದು ದೃಶ್ಯ, ಅಲ್ಲಿರುವಂಥ ಪವಾಡ ಪುಣ್ಯಕ್ಷೇತ್ರ. ಅಲ್ಲಿ ಕಾಲಿಟ್ಟರೆ ತಮ್ಮ ಎಲ್ಲ ಸರ್ವ ಕಷ್ಟಗಳು ದೂರ ಆಗುತ್ತವೆ ಒಂದು ಎನ್ನುವ ಒಂದು ಇದು ಇದೆ, ವಿಶ್ವಾಸ ಇದೆ ವೀಕ್ಷಕರೇ. ಅದರ ಜೊತೆ ಮಾತಾಜಿಯವರು ಮಾತಾಡಿದ್ದಾರೆ. ಆ ಮಾತಾಜಿಯವರ ಮನದಾಳದ ಮಾತುಗಳನ್ನು ಸಹಿತ ನಮ್ಮ ನಂಬರ್ ಒನ್ ಚಾನಲ್ ಜೊತೆ ಮಾತಾಡಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ಅಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಜಾತಿ ಧರ್ಮವಿಲ್ಲ. ಎಷ್ಟೊಂದು ಅನ್ಯೋನ್ಯ ಸಂಬಂಧದಿಂದ, ಎಷ್ಟೊಂದು ಭಾವೈಕ್ಯತೆಯ ಸಂಯಮದಿಂದ ಎಲ್ಲರೂ ಕುಳಿತು ಊಟ ಮಾಡುವ ಒಂದು ರಿವಾಜು ಪದ್ಧತಿ ನೋಡಿದರೆ ನಿಜಕ್ಕೂ ನಾವು ಎಲ್ಲರೂ ಅಲ್ಲಿ ಮತ್ತೊಮ್ಮೆ ತಕ್ಷಣ ಭೇಟಿಯಾಗುವ ಬೇಕು. ಆ ಮಠಕ್ಕೆ ಒಂದು ಪುಣ್ಯಕ್ಷೇತ್ರ, ಅಲ್ಲಿ ಹೋಗಿ ಪಾವನ ಆಗಬೇಕು ಅನ್ನೋ ಭಾವನೆ ವ್ಯಕ್ತಪಡಿಸ್ತಾ ಇದ್ದೀವಿ ವೀಕ್ಷಕರೇ. ದಯವಿಟ್ಟು ಆ ಮಠಕ್ಕೆ ಎಲ್ಲರೂ ಭೇಟಿ ಕೊಡಿ. ನಿಮಗೆ ಯಾವುದೇ ಕಷ್ಟ ಇದ್ದರೂ ಸಹಿತ ಅಲ್ಲಿ ಪರಿಹಾರ ಆಗೋದು ಒಂದು ಕೇಂದ್ರ ಇದೆ. ಅದೇ ಮುಗುಳಕೋಡ್, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನಿಂದ ಅತಿ ಸಮೀಪವಿರುವಂಥ ಅದೊಂದು ಪುಣ್ಯಕ್ಷೇತ್ರ. ಎಲ್ಲ ಬಸ್ಗಳ ವ್ಯವಸ್ಥೆ ಇದೆ, ರೈಲ್ ವ್ಯವಸ್ಥೆ ಇದೆ Ghataprabha ಅವರಿಗೆ. ಅಲ್ಲಿಂದನೂ ಹೋಗ್ಬೋದು, ಚಿಕ್ಕೋಡಿಂದ ಹೋಗ್ಬೋದು ವೀಕ್ಷಕರೇ. ಎಲ್ಲರಿಗೂ ಒಂದು ಅನುಕೂಲಕರವಿದೆ. ರಾಯಬಾಗ್ ರೈಲು ನಿಲ್ದಾಣ ಇದೆ. ಎಲ್ಲೆಲ್ಲಿಂದೋ ಭಕ್ತರು ಬಂದಿದ್ದು ಆ ಲಕ್ಷಾಂತರ ಜನರ ವೀಕ್ಷ ವಿಸ್ಮಯ ಘಟನೆಗಳನ್ನ ತಾವು ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಅದೇ ರೀತಿ ಎರಡನೇ ಸುದ್ದಿ ವೀಕ್ಷಕರೇ, ಬೆಳಗಾವಿಯಲ್ಲಿ ಶ್ರೀಕಾಂತ್ ತಳವಾರ್ ದಲಿತ ಸಂಘರ್ಷ ಸಮಿತಿ ಬೆಳಗಾವಿ ಜಿಲ್ಲಾ ಸಂಚಾಲಕರು ಎನ್ ಆರ್ ಸಿ ಮತ್ತು ಸಿ ಆರ್ ಎ ಬಗ್ಗೆ ತಮ್ಮ ಬೃಹತ್ ರ್ಯಾಲಿ ಮುಸಲ್ಮಾನರು, ದಲಿತರು, ಹಿಂದೂಗಳು ಎಲ್ಲರನ್ನೂ ಕೂಡಿಕೊಂಡು ಆ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಘೋಷಣೆಗಳನ್ನ ಕೂಗುತ್ತಾ ತಮ್ಮ ಮನವಿಯನ್ನು ಅರ್ಪಿಸಿ ಅದು ಅರ್ಪಿಸಿದ ದೃಶ್ಯ ಸಹಿತ ತಾವು ನೋಡಬಹುದು. ಅದರಲ್ಲಿ ಬಹಳ ಜನರು ಮಾತನಾಡಿದ್ದು, ಶ್ರೀಕಾಂತ್ ತಳವಾರ್ ಅವರು ತಮ್ಮ ನೇರ ದಿಟ್ಟ ನುಡಿಗಳಿಂದ ಈ ಎನ್ ಆರ್ ಸಿ ಬಗ್ಗೆ ವಿವರವಾಗಿ ಹೇಳಿ, ಇದೊಂದು ನಮ್ಮ ಕ್ರೂರ ಕಾಯ್ದೆ, ಇದನ್ನು ಆ ಕಾಯ್ದೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳಬೇಕು ಸರ್ಕಾರ ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು ಸಹಿತ ತಾವು ದೃಶ್ಯ ನೋಡದಲ್ಲಿ ನೋಡಬಹುದು. ಅಪಾರ ಜನಸಂಖ್ಯೆಯೊಂದಿಗೆ ಶ್ರೀಕಾಂತ್ ತಳವಾರ್ ಅವರ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅನ್ನೋದು ಆ ನೆರೆದ ಸಮೂಹವೇ ಸಾಕ್ಷಿ ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ. ಮತ್ತೆ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಓಂ ಶ್ರೀ ಗುರು ಯಲ್ಲಾಲಿಂಗಾಯ ನಮಃ. ಸುಕ್ಷೇತ್ರ ಮುಗುಳುಕೋಡ ಮುಕ್ತಿ ಮಂದಿರ ಪುಣ್ಯಕ್ಷೇತ್ರ ಭಾರತದ ಅನೇಕ ಶಕ್ತಿಪೀಠದಲ್ಲಿ ಇದೊಂದು ಶಕ್ತಿಪೀಠ. ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಮೂವತ್ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಇಂದು ನಮ್ಮ ಶ್ರೀಮಠದಲ್ಲಿ ವಿಶೇಷವಾಗಿರುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಅಜ್ಜನ ರೊಟ್ಟೆಯ ಜಾತ್ರೆ. ಸರ್ವಧರ್ಮದ ಎಲ್ಲ ಜನರು ಸೇರಿಕೊಂಡು ಇಂದು ಮಹಾಮಠಕ್ಕೆ ರೊಟ್ಟಿಯನ್ನು ಮಾಡಿಕೊಂಡು ಗುರು ಗುರುಪ್ರಸಾದವನ್ನು ತಂದು ಕೊಡ್ತಕ್ಕಂಥದ್ದು ಇದೊಂದು ವಿಶೇಷ ಪರಂಪರೆ. ನಮ್ಮ ಮುಗುಳುಕೋಡು ಮಹಾಮಠ ಇದು ಜಾತ್ಯತೀತ ಪರಂಪರೆಯ ತತ್ವದ ತಳಹದಿಯ ಮೇಲೆ ನಡೆದುಕೊಂಡು ಬಂದಿರುವಂಥ ಈ ಪರಂಪರೆ ನಮ್ಮ ಮೂಲ ಗುರುಗಳಿಂದಲೂ ಕೂಡ ಎಲ್ಲರೂ ಒಂದೊಂದು ಸಮಾಜದಲ್ಲಿ ಜನಿಸಿ ಈ ಪೀಠಕ್ಕೆ ಪೀಠಾಧಿಪತಿಗಳಾಗಿರ್ತಕ್ಕಂಥದ್ದು ಇದೊಂದು ವಿಶೇಷ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮ ಶ್ರೀಮಠಕ್ಕೆ ಬರ್ತಕ್ಕಂಥ ಲಕ್ಷಾಂತರ ಭಕ್ತರು ಧರ್ಮಾತೀತವಾಗಿ ಬೇರೆ ಬೇರೆ ಧರ್ಮದ ಇಸ್ಲಾಂ ಧರ್ಮ, ಜೈನ್ ಧರ್ಮ ಆಗಿರ್ಬೋದು, ಬೇರೆ ಬೇರೆ ಧರ್ಮದಿಂದ ಕೂಡ ನಮ್ಮ ಶ್ರೀಮಠಕ್ಕೆ ಭಕ್ತರಾಗಿರ್ತಕ್ಕಂಥ. ಹೀಗಾಗಿ ಎಲ್ಲ ಧರ್ಮದ ಜನ, ಎಲ್ಲ ಸಮಾಜದ ಜನ ಇವತ್ತು ಶ್ರೀಮಠದ ಬಗ್ಗೆ ವಿಶೇಷವಾದಂಥ ಭಕ್ತಿ, ಶ್ರದ್ಧೆ, ಗೌರವವನ್ನು ಇಟ್ಕೊಂಡು ಇವತ್ತು ಮಹಾಮಠಕ್ಕೆ ಒಂದು ರೊಟ್ಟಿ ಬುತ್ತಿಯನ್ನ ಮಾಡಿಕೊಂಡು ಬರೋದ್ರ ಮುಖಾಂತರ ಲಕ್ಷಾಂತರ ಭಕ್ತರಿಗೆ ದಾಸೋಹ ಮಾಡಲಿಕ್ಕೆ ಒಂದು ವಿಶೇಷವಾದಂಥ ಮಹಾ ಕಾರ್ಯವನ್ನ ಮಾಡಲಿಕ್ಕೆ ಇವತ್ತು ರೊಟ್ಟಿ ಬುತ್ತಿಯನ್ನ ತಂದು ಮಹಾಮಠಕ್ಕೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇದು ಜಾತ್ಯತೀತ ಮನೋಭಾವನೆ ಎಲ್ಲ ಒಂದು ದೃಶ್ಯವನ್ನ ನೋಡಿದ್ರೆ ಇವತ್ತು ಮುಗುಳ್ಕೋಡು ಮಹಾಮಠ ಇದು ಜಾತ್ಯತೀತ ಪರಂಪರೆಗೆ ಇವತ್ತು ನಾವೆಲ್ಲರೂ ಒಂದೇ, ನಮ್ಮೆಲ್ಲರಿಗೂ ಒಬ್ಬನೇ ತಂದೆ. ಬಸವಣ್ಣನವ್ರು ಹೇಳಿದಾಗೆ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಎನ್ನುವ ಬಸವಣ್ಣನವರ ತತ್ವದ ತಳಹದಿಯ ಮೇಲೆ ಶ್ರೇಷ್ಠವಾದಂಥ ಭಕ್ತಿಯನ್ನು ಇಟ್ಕೊಂಡು ಬಂದಂಥವರಿಗೆ ಈ ಮಹಾಮಠದಲ್ಲಿ ಗುರು ಪರಂಪರೆ ಗುರುಗಳು ಅಪ್ಪಿಕೊಂಡು ಆಶೀರ್ವಾದ ಮಾಡ್ತಕ್ಕಂಥ ಶ್ರೇಷ್ಠ ಪರಂಪರೆ. ಹೀಗಾಗಿ ಇಂಥ ಒಂದು ಮಹಾಪರಂಪರೆಯಲ್ಲಿ ಎಲ್ಲ ಭಕ್ತರು, ಎಲ್ಲ ಧರ್ಮದವರು, ಎಲ್ಲ ಸಮಾಜದವರು ಶ್ರೀಮಠಕ್ಕೆ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದಾರೆ. ಈ ಎಲ್ಲ ಪರಂಪರೆಯನ್ನು ನೋಡಿದ್ರೆ ಇವತ್ತು ಭಾವೈಕ್ಯತೆಗೆ ಜೀವಂತ ಸಾಕ್ಷಿ ಅಂತಂದ್ರೆ ಅದು ಮುಗುಳ್ಕೋಡದ ಈ ಯಲ್ಲಾಲಿಂಗ ಮಹಾರಾಜರ ಪುಣ್ಯಸ್ಮರಣೋತ್ಸವದ ಜಾತ್ರೆ. ಇದೊಂದು ಭವ್ಯ ಪರಂಪರೆ ಮತ್ತು ಭಾವೈಕ್ಯತೆ ಪರಂಪರೆ. ಹೀಗಾಗಿ ಇಂಥ ಪರಂಪರೆಯಲ್ಲಿ ಬರ್ತಕ್ಕಂಥ ಎಲ್ಲ ಶ್ರೀಮಠದ ಭಕ್ತರಿಗೆ ಗುರುಗಳ ಆಶೀರ್ವಾದ ಆ, ಸದಾವಕಾಲ ಇರಲಿ. ನಿಮ್ಮ ವಾಹಿನಿ ಮುಖಾಂತರ ಈ ಸಮಸ್ತ ನಾಡಿನ ಜನತೆಗೆ ಆ ಗುರು ಪರಂಪರೆಯ ಆಶೀರ್ವಾದ ಮತ್ತು ಎಲ್ಲ ರೈತ ಬಾಂಧವರಿಗೆ ಆ, ಬರುವಂಥ ದಿನದಲ್ಲಿ ಆ, ಒಳ್ಳೆ ಆ, ಕಾಲ ಕಾಲಕ್ಕೆ ಮಳೆಯಾಗಲಿ, ಮಳೆಗೆ ತಕ್ಕ ಬೆಳೆಯಾಗಿ, ಬೆಳೆಗೆ ತಕ್ಕ ನಮ್ಮೆಲ್ಲ ರೈತರಿಗೂ ಒಳ್ಳೆ ಬೆಲೆಯನ್ನು ಸಿಕ್ಕು ನಮ್ಮೆಲ್ಲ ರೈತರ ಬಾಳು ಬಂಗಾರ ಆಗಲಿ ಅನ್ನುವಂಥ ಶುಭಾಶಯಗಳನ್ನು ಮತ್ತು ಶುಭ ಆಶೀರ್ವಾದವನ್ನು ಕೋರಿ ಆ, ತಮ್ಮ ವಾಹಿನಿ ಮುಖಾಂತರ ಸಮಸ್ತ ನಾಡಿನ ಜನತೆಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ವೇದಿಕೆ ಮೇಲೆ ಪೂಜ್ಯರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಶ್ರೀಮತಿ ಕರಬಸವ್ವ ಕೊಳ್ಳೇಗಾಲವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಬೆಳ್ಳಿಯ ಖಡ್ಗವನ್ನು ಸಮರ್ಪಿಸಿ ಪೂಜ್ಯರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಶ್ರೀಮತಿ.
ಭವ್ಯ ಪರಂಪರೆಗೆ ಭಕ್ತಿಯಿಂದ ನಮಸ್ಕರಿಸುತ್ತಾ, ಈ ಯಾವ ದಿವ್ಯ ಶಕ್ತಿಯ ಭವ್ಯ ಪರಂಪರೆ ಮೂವತ್ನಾಲ್ಕು ವರ್ಷಗಳ ಪರ್ಯಂತರವಾಗಿ ಅಜ್ಜನ ರೊಟ್ಟಿಯ ಜಾತ್ರೆ, ಮುಗಳಕೋಡದ ಜಾತ್ರೆ ವಿಶೇಷವಾಗಿರ್ತಕ್ಕಂಥದ್ದು ರೊಟ್ಟಿಯ ಜಾತ್ರೆ. ಬಹಳಷ್ಟು ಇಲ್ಲಿ ಎಲ್ಲಾ ಭಕ್ತರು ನಾಲ್ಕು ರಾಜ್ಯಗಳಿಂದ ಶ್ರೀಮಠದ ಭಕ್ತರು, ಆಂಧ್ರ, ಮಹಾರಾಷ್ಟ್ರ, ಗೋವಾ, karnataka ದಿಂದ ಎಲ್ಲರೂ ತಮ್ಮ ತಮ್ಮ ಭಕ್ತಿ ಅನುಸಾರವಾಗಿ ಸೇವೆಯನ್ನು ಸಲ್ಲಿಸುವಂತಹ ಜಾತ್ಯತೀತ ಮಠ. ಇಲ್ಲಿ ಯಾವುದೇ ಜಾತಿ, ವರ್ಣ, ವರ್ಗ, ಸ್ತ್ರೀ, ಪುರುಷ ಯಾವುದೇ ಭೇದ ಇಲ್ಲದೆ ಎಲ್ಲರೂ ಮಾನವ ಕುಲದವರು, ನಾವೆಲ್ಲರೂ ಒಂದೇ, ನಮ್ಮೆಲ್ಲರ ತಂದೆ ಎಲ್ಲಾ ಲಿಂಗ ಸಿದ್ದರಾಮ ಅನ್ನತಕ್ಕಂಥ ಒಂದು ಭಕ್ತಿಯ ಪರಂಪರೆಯಾಗಿರ್ತಕ್ಕಂಥ ಈ ನಮ್ಮ ಒಂದು ಮುಗಳಕೋಟ್ ಮಠ ಇದು ಈ ಈ ಮೊನ್ನೆ ಹುಣ್ಣಿಮೆ ಸಂಕ್ರಮಣದ ಏನು ಹುಣ್ಣಿಮೆ ಬರ್ತದಲ್ಲ ಜನವರಿ ತಿಂಗಳಲ್ಲಿ ಬಂದ ಹುಣ್ಣಿಮೆ ಅಂದು ಚಾಲು ಆಯಿತು ಅಂತ ಕೇಳಿದರೆ ಹದಿಮೂರು ದಿವಸಗಳ ಪರ್ಯಂತರವಾಗಿ ನಮ್ಮ ಪ್ರತಿ ವರ್ಷದ ಪುಣ್ಯಾರಾಧನೆ ಒಂದು ಕಾರ್ಯಕ್ರಮ ನಡೀತದೆ. ಆ ಒಂದು ಪುಣ್ಯ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ವಿಶೇಷವಾಗಿ ರೊಟ್ಟಿಯನ್ನು ತರ್ತಕ್ಕಂಥದ್ದು ಎಲ್ಲವನ್ನ ಕೊಡ್ತಾರೆ. ದವಸ ಧಾನ್ಯಗಳು ಕೊಡ್ತಾರೆ, ಬೆಲ್ಲ ಕೊಡ್ತಾರೆ, ಕಾಳುಗಳು ಏನು ನಮ್ಮ ಎಲ್ಲ ರೈತಾಭಿವೃದ್ಧಿ ಭಕ್ತರು ಏನದಾರ ಪ್ರತಿಯೊಂದು ತಾವು ಏನು ಹೊಲದೊಳಗೆ ಬೆಳೀತಾರ, ತಾವು ಏನು ಆ ಮನೆ ಒಳಗೆ ಅದನ್ನ ಮಾಡ್ತಾರಲ್ಲ ಹೊಸಾದ್ ವಿಶೇಷವಾಗಿ ಅದು ಮಠಕ್ಕೆ ತಂದು ಕೊಟ್ಟ ಒಂದು ಖಾರ ಕೊಟ್ಟೋದ ಕೊಡೋದಾಗ್ಲಿ, ಒಂದು ಉಪ್ಪಿನಕಾಯಿ ಕೊಡೋದಾಗ್ಲಿ, ಒಂದು ಏನೇ ಇರಲಿ ಕಾಳು ಏನೇ ಬೆಳೀಲಿ ಅದೆಲ್ಲವನ್ನ ತಂದು ಮಠಕ್ಕೆ ಮೊದಲು ಕೊಟ್ಟನ ತಮ್ಮ ಮನೆ ಒಳಗೆ ಒಂದು ಪ್ರಸಾದವನ್ನು ಸ್ವೀಕರಿಸುವ ಒಂದು ವ್ಯವಸ್ಥೆ. ಯಾಕಂತ ಕೇಳಿದ್ರೆ ಮನೆ ಒಳಗೆ ಅದನ್ನೆಲ್ಲಾನು ಕೊಡ್ಲಿಕ್ಕೆ ಎಲ್ಲ ದಾಸೋಹ ಮಾಡ್ಲಿಕ್ಕೆ ಆಗೋದಿಲ್ಲ. ಮುಗಳಕೋಡ ಅಪ್ಪನ ಮಠಕ್ಕೆ ನಾಲ್ಕು ರಾಜ್ಯದಿಂದ ಭಕ್ತರು ಬರ್ತಾರೋ ಆ ಮಠಕ್ಕೆ ನಾವು ಕೊಟ್ಟಿವಿ ನಮ್ಮ ದವಸ ಧಾನ್ಯ ರೊಟ್ಟಿಗಳನ್ನು ಅಂತ ಕೇಳಿದ್ರೆ ಅದು ಪ್ರಸಾದ ರೂಪದಿಂದ ಎಲ್ಲರೂ ಸ್ವೀಕರಿಸ್ತಾರೆ. ಆ ಪುಣ್ಯ ನಮಗೆ ಬರ್ತಕ್ಕಂಥ ಬರ್ತದೆ ಅನ್ನತಕ್ಕಂಥ ಒಂದು ನಿಟ್ಟಿನೊಳಗೆ ಎಲ್ಲ ಭಕ್ತರು ಈ ಒಂದು ಸೇವೆಯನ್ನು ಮಾಡ್ತಾರೆ. ಇಂದಿನ ಮೂವತ್ನಾಲ್ಕನೇ ಪುಣ್ಯಾರಾಧನೆಗೆ ಈಗ ನಮ್ಮ ವಡ್ರಾಳದ ಗ್ರಾಮದ ಭಕ್ತರು ಪ್ರತಿ ವರ್ಷನೂ ಸಹಿತ ಎಲ್ಲ ಗ್ರಾಮದ ಭಕ್ತರು ಬರ್ತಾರೆ. ಈ ಸದ್ಯಕ್ಕೆ ವಡ್ರಾಳದ ಭಕ್ತರು ಬಂದಾರೆ. ಇನ್ನು ಮೂರು ಗಂಟೆಗೆ ವಿಶೇಷವಾಗಿರ್ತಕ್ಕಂಥ ಒಂದು ರೊಟ್ಟಿಯ ಜಾತ್ರೆ. ಅದು ಯಾವ ರೀತಿ ಅಂತ ಕೇಳಿದ್ರೆ ಎಲ್ಲರೂ ಸೀರೆನ ಉಟ್ಕೊಂಡು ಹಸಿರು ಬಳಿ ಎಲ್ಲ ಹಾಕೊಂಡು ಹಣೆ ಮೇಲೆ ಕುಂಕುಮ ಹಚ್ಕೊಂಡು ಯಾವ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ಮೆರವಣಿಗೆ ಜೊತೆಗೆ ವಿಠ್ಠಲನ ಮಂದಿರದಿಂದ ಈ ಒಂದು ನಮ್ಮ ಯಲ್ಲಾಲಿಂಗನ ಮಠದವರೆಗೆ ಮೆರವಣಿಗೆ ಕಾರ್ಯಕ್ರಮ ಇದೆ. ಇದು ಮೂರು ಗಂಟೆಗೆ ಇಂದು ಸಾಯಂಕಾಲ ಮೂರು ಗಂಟೆಗೆ ಆ ಒಂದು ಕಾರ್ಯಕ್ರಮ ಇದೆ.
मोदी तुम भी सुन लो, आजादी हम लेके रहेंगे आजादी। सब जोर से बोलो आजादी। ओ अंबेडकर वाली आजादी, ओ गांधी वाली आजादी, ओ बसवन्ना वाली आजादी, ओ संगोली रायन्ना वाली आजादी, हम लेके रहेंगे आजादी। जे एन यू बोलो आजादी, के यू डी बोलो आजादी, आर सी यू बोलो आजादी, हम लेके रहेंगे आजादी। सबसे प्यारी आजादी, हम लेके रहेंगे आजादी। अंबेडकर वाली आजादी, ओ गांधी वाली आजादी, हम लेके रहेंगे आजादी। जान से प्यारी आजादी, सबसे प्यारी आजादी, हम लेके रहेंगे आजादी। ओ मदनी वाली आजादी, ओ अशफाक वाली आजादी, ओ सुभाष वाली आजादी, ओ मदनी वाली आजादी, ओ रजा वाली आजादी, हम लेके रहेंगे आजादी। हम क्या चाहते हैं? आजादी। अरे हम क्या चाहते हैं? आजादी। हम लेके रहेंगे आजादी, हम लेके रहेंगे आजादी।
ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜನಕ್ಕೆ ಸುಳ್ಳು ಹೇಳಿ ಮೋಸ ಮಾಡುವ ಕೇಂದ್ರ ಸರ್ಕಾರಕ್ಕೆ
आवाज दो, आवाज दो, सबसे प्यारी हम लेके रहेंगे, तुम कुछ भी कर लो, जान से प्यारी।
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಬೆಳಗಾವಿ. ಇವತ್ತಿನ ದಿವಸ ಆ, ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರಿಗೆ ಧನ್ಯವಾದ ಹೇಳ್ತಾ, ಆ, ಅದ್ರ ಜೊತೆಗೆ ನಮ್ಮ ಮಾಧ್ಯಮದವರಿಗೆ, ಟಿವಿ ಮಾಧ್ಯಮದವರಿಗೆ ಧನ್ಯವಾದನ ಹೇಳ್ತಿದ್ದೇನೆ. ಇವತ್ತಿನ ದಿವಸ ಕಾರ್ಯಕ್ರಮ ಬೆಳಗಾವಿ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ಇವತ್ತಿನ ದಿವಸ ಮನವಿ ಸಲ್ಲಿಸ್ತಾ ಇದ್ದೀವಿ. ಏಕಕಾಲಕ್ಕೆ karnataka ರಾಜ್ಯದಲ್ಲಿ ಸಂತೆ ಜಿಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಕರ್ನಾಟಕಾದ್ಯಂತ ಇವತ್ತಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ರಾಜ್ಯ ಸರ್ಕಾರದ ಡಾಕ್ಟರ್ ಜೆ ಜಿ ಸಾಗರ್ ಅವರ ಆದೇಶದಂತೆ ಇವತ್ತಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು. ಶ್ರೀಕಾಂತ್ ತಳವಾರ್, ದಲಿತ ಸಂಘದ ಜಿಲ್ಲಾ ಅಧ್ಯಕ್ಷರು, ಬೆಳಗಾವಿ.
ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಎಲ್ಲ ತಿರುಗಾಡಿ ಕವರ್ ಮಾಡಲ್ಲ ಅವರು ಎಲ್ಲ.
ಸಬ್ ಸವಾರ ಸಬ.